Hi friends, praise Lord. ಹೇಗಿದ್ದೀರಿ? ನೀವೆಲ್ಲರೂ ಕ್ಷೇಮವಾಗಿದ್ದೀರಿ ಎಂದು ನಂಬಿ ನಾನು ಕರ್ತನಲ್ಲಿ ಬಹಳ ಸಂತೋಷವುಳ್ಳವಳಾಗಿದ್ದೇನೆ. ಈ ವಿಡಿಯೋದಲ್ಲಿ ನಾವು ಕ್ಯಾಲೆಂಡರ್ಸ್ ಅನ್ನು ಹೇಗೆ ರೆಡಿ ಮಾಡುವುದನ್ನ ನೀವು ನೋಡ್ತಾ ಇದ್ದೀರಿ. ಹಾಗಿದ್ರೆ ಈಗ ಯಾಕೆ ನಾವು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಂತ ಆಮೇಲೆ ನಾನು ನಿಮಗೆ ತಿಳಿಸ್ತೇನೆ. ಮುಖ್ಯವಾಗಿ ಅನೇಕ ಸಭೆಗಳಲ್ಲಿ ಕ್ಯಾಲೆಂಡರ್ಸ್ ಅನ್ನು ಎರಡು ತರಹ ರೆಡಿ ಮಾಡ್ತಾರೆ. ಒಂದು ಸಿಂಗಲ್ ಕಲರ್ ಪ್ರಿಂಟ್, ಎರಡನೇದಾಗಿ ಮಲ್ಟಿ ಕಲರ್ ಪ್ರಿಂಟ್. ಒಂದು single colour print calendar ready ಮಾಡಿಸ್ಲಿಕ್ಕೆ ಸುಮಾರು ನಲ್ವತ್ತರಿಂದ ಐವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಒಂದು multi colour print calendar ready ಮಾಡಿಸ್ಲಿಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ. ಹಾಗಿದ್ರೆ ನಾವು ಈ ಕ್ಯಾಲೆಂಡರ್ಸ್ ಅನ್ನು ರೆಡಿ ಮಾಡಿಸ್ಲಿಕ್ಕೆ ಎಷ್ಟಾಗಿದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ಓಕೆ, ಈಗ ಯಾಕೆ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೀನಿ ಅಂದ್ರೆ, ನಾವು ಈ ಕ್ಯಾಲೆಂಡರ್ಸ್ಗಳನ್ನ ಡಿಸೆಂಬರ್ನಲ್ಲಿ ರೆಡಿ ಮಾಡಿ ಅನೇಕ ಸ್ಥಳಗಳಿಗೆ ಅಂದ್ರೆ ಮಹಾರಾಷ್ಟ್ರ, ಅಥಣಿ, ಜಮಖಂಡಿ, ಬಾಗಲಕೋಟೆ, ಬೀದರ್, ಬೆಳಗಾಂ, ಜಹೀರಾಬಾದ್, ಆಂಧ್ರ ಪ್ರದೇಶ್, ಆಂಧ್ರ ಪ್ರದೇಶನ ಅನಂತಪುರ, ಕದಿರಿ, ಬೆಂಗಳೂರು, ಮೈಸೂರು, ಉಡುಪಿ, ಭದ್ರಾವತಿ, ತಮಿಳುನಾಡು, ಈ ರೀತಿ ಅನೇಕ ಸ್ಥಳಗಳಲ್ಲಿ ಕ್ಯಾಲೆಂಡರ್ಸ್ ಅನ್ನ ಕೊಟ್ಟಿದ್ದೇವೆ. ಈ ಡಿಸೆಂಬರ್ ಮತ್ತು ಜಾನ್ವರಿ ತಿಂಗಳಲ್ಲಿ ಈ ಕ್ಯಾಲೆಂಡರ್ಸ್ಗಳನ್ನ ಅನೇಕ ಸ್ಥಳಗಳಿಗೆ ನಾವು ಕೊಟ್ಟಿದ್ದೇವೆ. ಆ ಕ್ಯಾಲೆಂಡರ್ಸ್ ಕೊಡುವ ಸಮಯದಲ್ಲಿ ತೆಗೆದ ಫೋಟೋಸ್, ವಿಡಿಯೋಸ್ ನಮ್ಮ ಫೋನಿಂದ ಮಿಸ್ ಆಗಿದೆ. ಆ ದೇವಾದಿ ದೇವರು ಕೇವಲ ಇಬ್ಬರಿಂದ ಕಾಲ್ ಕಾನ್ಫರೆನ್ಸ್ ಆಗಿ ಪ್ರಾರಂಭಿಸಿದ ಈ ಚಿಕ್ಕ ಸೇವೆಯನ್ನು ಈ ವರ್ಷದಲ್ಲಿ ಕ್ಯಾಲೆಂಡರ್ಸ್ ಅನ್ನು ಕೊಡುವಷ್ಟು ಉನ್ನತವಾಗಿ ಆಶೀರ್ವದಿಸಿ ನಮಗೆ ಸಂತೋಷವನ್ನುಂಟು ಮಾಡಿದ್ದಾರೆ. ಆದರೆ ಆ ಸಂತೋಷ ಸಮಯದಲ್ಲಿ ನಾವು ತೆಗೆದ ಫೋಟೋಸ್, ವಿಡಿಯೋಸ್ ಮಿಸ್ ಆಗಿದ್ದಕ್ಕೆ ಬಹಳ ಬಾಧೆ ಪಟ್ವಿ. ಯಾಕೆಂದ್ರೆ ನಮ್ಮ ಈ ಸೇವೆಯಲ್ಲಿ ದೇವರು ಕೊಟ್ಟಿರುವ ಆಶೀರ್ವಾದಕ್ಕೆ ಮೊದಲ ಬಹುಮಾನ ಅಂತಹ ಸವಿ ನೆನಪುಗಳು ಮಿಸ್ ಆಗಿವೆ ಅಂತ ತುಂಬಾ ಬಾಧೆಪಟ್ಟು ಪ್ರಾರ್ಥಿಸುತ್ತಿರುವಾಗ ದೇವರ ಮಹಾ ಕೃಪೆಯಿಂದ ಫೋಟೋಸ್ಗಳು ಮತ್ತು ವಿಡಿಯೋಸ್ಗಳು ಮತ್ತೆ ಸಿಕ್ಕಿವೆ. ಆಮೇನ್. ಅದಕ್ಕಾಗಿ ಈಗ ನಾವು ಈ ವಿಡಿಯೋಸ್ ಅನ್ನು ಅಪ್ಲೋಡ್ ಮಾಡಿ ದೇವರು ನಮ್ಮ ಈ ಸೇವೆಯನ್ನು ಈ ರೀತಿಯಾಗಿ ಆಶೀರ್ವದಿಸಿದ್ದಕ್ಕಾಗಿ ಈ ವಿಡಿಯೋ ಅನ್ನು ಅಪ್ಲೋಡ್ ಮಾಡಿ ನಾವು ದೇವರನ್ನ ಮಹಿಮೆ ಪಡಿಸ್ತಿದ್ದೇವೆ. ದೇವರಿಗೆ ಮಾತ್ರವೇ ಮಹಿಮೆ ಉಂಟಾಗಲಿ. ಹಾಗಿದ್ರೆ ನಾನು ಮೊದಲು ಹೇಳಿದ ರೀತಿಯಾಗಿ ಈ ಕ್ಯಾಲೆಂಡರ್ಸ್ಗಳಿಗೆ ಎಷ್ಟಾಗಿದೆ ಅಂತ ನಾನು ಈಗ ನಿಮಗೆ ತಿಳಿಸ್ತೀನಿ. ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ಕ್ಯಾಲೆಂಡರ್ಸ್ಗಳಿಗೆ ಎಷ್ಟಾಗಿದೆ ಅಂತ?
ಓಕೆ, ಸರಿ. ನಾವು ಡಿಸೆಂಬರ್ ತಿಂಗಳಲ್ಲಿಯೇ ಈ ಕ್ಯಾಲೆಂಡರ್ಸ್ಗಳನ್ನು ರೆಡಿ ಮಾಡಬೇಕು ಅಂತ ಕ್ಯಾಲೆಂಡರ್ಸ್ ರೆಡಿ ಮಾಡುವವರ ಬಳಿ ಕೇಳಿದ್ವಿ. ಅವರು ನೂರು ಕ್ಯಾಲೆಂಡರ್ಸ್ಗಳಿಗೆ ಸುಮಾರು ಆರಿಂದ ಏಳು ಸಾವಿರದವರೆಗೆ ಆಗ್ಬೋದು ಅಂತ ಹೇಳಿದ್ರು. ಅಂದ್ರೆ ಒಂದು ಕ್ಯಾಲೆಂಡರ್ಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ. ಸರಿ ಅಂತ ನಾವು ರೆಡಿ ಮಾಡಿಸೋಣ ಅಂತ ಅಂದ್ಕೊಂಡು ಅವರಿಗೆ ಹೇಳುವಾಗ, ಇಷ್ಟು ಬೇಗ ಆಗೋದಿಲ್ಲ, ಈ ಡಿಸೆಂಬರ್ ತಿಂಗಳಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರು ತಿಳಿಸಿದ್ರು. ಅದಕ್ಕಾಗಿ ನಾವು ಏನ್ ಮಾಡಿದ್ವಿ ಗೊತ್ತಾ? ಆಗ ನಾವು ಬೈಬಲ್ ಬುಕ್ ಸೆಂಟರ್ಗೆ ಹೋಗಿ ಒಂದು ಪ್ಲೇನ್ ಕ್ಯಾಲೆಂಡರ್ಗೆ ಇಪ್ಪತ್ತೈದು ರೂಪಾಯಿಯಂತೆ ನೂರು ಕ್ಯಾಲೆಂಡರ್ಸ್ಗಳನ್ನ ತಂದ್ವಿ. ಆಮೇಲೆ ಈ ತರಹ ನಮ್ಮ ಮಿನಿಸ್ಟ್ರೀಸ್ ಅಂದ್ರೆ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರೀಸ್ ಹೆಸರು ಮತ್ತು ದೇವರು ಕೊಟ್ಟಂತ ದರ್ಶನಗಳಿರುವ ಸ್ಟಿಕ್ಕರ್ಸ್ಗಳನ್ನ ಮಲ್ಟಿ ಕಲರ್ನಲ್ಲಿ ರೆಡಿ ಮಾಡಿಸಿ ತಂದಿದ್ದೇವೆ. ಈ ಸ್ಟಿಕ್ಕರ್ಸ್ಗೆ ನಮಗೆ ಒಂದು ಕ್ಯಾಲೆಂಡರ್ಗೆ ಸುಮಾರು ಐದು ರೂಪಾಯಿ ಆಗಿದೆ. ಅಂದ್ರೆ ನಮಗೆ ಒಂದು ಕ್ಯಾಲೆಂಡರ್ ಕೇವಲ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಆಗಿದೆ. ಈ ರೀತಿ ಕ್ಯಾಲೆಂಡರ್ಸ್ಗಳನ್ನ ಈ ವರ್ಷ ರೆಡಿ ಮಾಡಲಿಕ್ಕೆ ದೇವರು ತನ್ನ ಕೃಪೆಯನ್ನ ನಮಗೆ ಒದಗಿಸಿಕೊಟ್ರು. ದೇವರು ದೇವಾದಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು, ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. God bless you.
Praise the Lord. ನನ್ನ ಪ್ರೀತಿ ಎಲ್ಲ ಸಹೋದರ ಸಹೋದರಿ ಎಲ್ಲರಿಗೂ ನಮ್ಮ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರೀಸ್ ಮೂಲಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೇವರು ಆತನ ಸೇವೆಯಾಗಿ ನಮಗೆ ಒದಗಿಸಿಕೊಟ್ಟಂತ ನಮ್ಮ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರಿಯನ್ನ ಕಳೆದ ಆರು ತಿಂಗಳು ನಮ್ಮನ್ನ ಎಷ್ಟೋ ಬಲಪಡಿಸಿ ಅನೇಕ ಸ್ಥಳಗಳಲ್ಲಿ ಈ ವರ್ಷ ನಮ್ಮನ್ನ ನಡೆಸಿದ್ದಾರೆ ಪ್ರಿಯರೇ. ಈ ಏಳನೇ ತಿಂಗಳಿನಲ್ಲಿ ಇನ್ನೂ ಬಲವಾಗಿ ನಮ್ಮನ್ನ ಉಪಯೋಗಿಸ್ಲಿಕ್ಕೆ ನಮ್ಮನ್ನ ಬಲಪಡಿಸ್ತಾ ಇದ್ದಾರೆ. ಅದಕ್ಕಾಗಿ ದೇವಾದಿ ದೇವರಿಗೆ ನಾನು ಮಹಿಮೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇದೆಲ್ಲದಕ್ಕೂ ಕೂಡ ಸೊ ನಿಮ್ಮೆಲ್ಲರ ಪ್ರಾರ್ಥನೆ ನಮಗೆ ಸಹಾಯಕರವಾಗಿದೆ. ಅದಕ್ಕಾಗಿ ಸ್ತೋತ್ರ. ನೀವೆಲ್ಲರೂ ನಮಗಾಗಿ ಪ್ರಾರ್ಥಿಸ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ದೇವರು ಈ ವರ್ಷ ಸೊ ನಮ್ಮ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರಿ ಮೂಲಕ ಕ್ಯಾಲೆಂಡರ್ಗಳನ್ನ ಮಾಡಿ ಅನೇಕ ಕುಟುಂಬಗಳಿಗೆ ಸೊ ಆಶೀರ್ವಾದಕರವಾಗಿ ನಾವು ಕೊಡ್ಲಿಕ್ಕೆ, ಅದ್ರ ಮೂಲಕ ಅನೇಕರ ಕುಟುಂಬಗಳು ಆಶೀರ್ವದಿಸಲ್ಪಡ್ಲಿಕ್ಕೆ ದೇವ್ರ ಕೃಪೆ ಮಾಡಿಕೊಟ್ಟಿದ್ದಾರೆ. ಅನೇಕ ದರ್ಶನಗಳನ್ನ ದೇವರು ಒದಗಿಸಿ ಕೊಟ್ಟಿದ್ದಾರೆ. ಎಲ್ಲದಕ್ಕಾಗಿ ನೀವು ಸೊ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ನಮ್ಮ Jesus Loves Prayer Ministries conference ಕಾಲ್ಗೆ ಕನೆಕ್ಟ್ ಆಗ್ತಾ ಇರುವಂತ ಪ್ರತಿ ಕುಟುಂಬಸ್ಥರ ಒಬ್ಬೊಬ್ಬರನ್ನು ಕೂಡ ಸೊ ನಾನು ನೆನೆಸಿಕೊಂಡು ಕರ್ತಾದಿ ಕರ್ತನಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನೀವೆಲ್ಲರೂ ಭಾರವುಳ್ಳವರಾಗಿ ಪ್ರಾರ್ಥಿಸ್ತಾ ಇದ್ದೀರಿ. ಅದು ಮಾತ್ರವಲ್ಲದೆ ಈ ಒಂದು ಯೂಟ್ಯೂಬ್ ಚಾನಲ್ ವಾಗ್ದಾನಗಳನ್ನ ನೋಡ್ತಾ ಇರುವಂತ, ಕೇಳ್ತಾ ಇರುವಂತ ಪ್ರತಿಯೊಬ್ಬರು ನಮ್ಮ ಸೇವೆಗಾಗಿ ನೀವು ಭಾರವುಳ್ಳವರಾಗಿ ಪ್ರಾರ್ಥಿಸ್ತಾ, ಇನ್ನೂ ನಿಮ್ಮ ಪ್ರಾರ್ಥನೆ ಸಹಕಾರ ನಮಗೆ ಬೇಕು. ಇನ್ನು ಬಲವಾಗಿ ದೇವರು ನಮ್ಮನ್ನ ಆಶೀರ್ವಾದಕರವಾಗಿ ನಡೆಸ್ಲಿಕ್ಕೆ, ಇನ್ನು ಆ ದೇವರನ್ನ ಅರಿಯದಂತ, ದೇವರ ಪ್ರೀತಿಯನ್ನ ತಿಳಿದಂತ ಅನೇಕ ಜನರ ಮಧ್ಯದಲ್ಲಿ, ಅನೇಕ ಸ್ಥಳಗಳಲ್ಲಿ ದೇವರು ನಮ್ಮನ್ನ ಉಪಯೋಗಿಸಿಕೊಳ್ಳಲಿಕ್ಕೆ ಇನ್ನು ಭಾರವುಳ್ಳವರಾಗಿ ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಆತನು ಕೊಟ್ಟಂತ ದರ್ಶನಗಳು ದೇವರು ಬಲವಾಗಿ ನೆರವೇರಿಸುವಂತೆ, ನಮ್ಮನ್ನ ಇನ್ನೂ ಬಲವಾಗಿ ಆಶೀರ್ವಾದಕರವಾಗಿ ನಡೆಸುವಂತೆ ಎಲ್ಲರೂ ಪ್ರಾರ್ಥನೆ ಮಾಡಿ. ದೇವರು ನಮ್ಮೆಲ್ಲರನ್ನ ಈ ಅದ್ಭುತವಾಗಿ ನಡೆಸ್ತಾ ಇರುವುದಕ್ಕಾಗಿ ವಂದನೆಗಳನ್ನ ಸಲ್ಲಿಸ್ತಾ ದೇವರು ನಿಮ್ಮನ್ನು ಕುಟುಂಬ ಹೇರಳವಾಗಿ ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ. Praise the Lord.